ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಅರಬ್ಬಿ ಸಮುದ್ರದ ತೀರ. ಬನ್ನಿ, Eesha's Artsಗೆ ಆತ್ಮೀಯ ಸ್ವಾಗತ. ನಾನು ಮಾತಾಡ್ತಾ ಇದ್ದೀನಿ ನಿಮ್ ಜೊತೆ. ಒಂದು ಸುಂದರ ದೃಶ್ಯವನ್ನ ತೋರ್ಸೋಣ ಅಂತ ಹೇಳಿ. ಸಂಜೆಯ ಸಮಯ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸಮುದ್ರದ ತೀರ ಮತ್ತದರ ಭೋರ್ಗರೆತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ಬಂದಿದ್ದೇನೆ. ಮದ್ವೆ ಒಂದಕ್ಕೆ ಬಂದಿದ್ದೆ ಮಂಗಳೂರು ಸಮೀಪ. ಹಾಗೆ ಸಮುದ್ರ ತೀರವನ್ನು ನೋಡೋಣ ಅಂತ ನಿಮ್ ಜೊತೆ ನನ್ನ ಮಾತು. ಬನ್ನಿ. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ಹೊನ್ನಗಿಂಡಿಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮುಕಿಸಿ, ಹೊನ್ನಗಿಂಡಿಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮುಕಿಸಿ, ಮೇಘಮಾಲೆಗೆ ಬಣ್ಣವೀಯುತ ಯಕ್ಷಲೋಕವ ವಿರಚಿಸಿ, ನೋಡಿ ಮೂಡಣದ ದಿಗಂತದಿ ಮೂಡುವೆಣ್ಣಿನ ಮೈಸಿರಿ, ರಂಜಿಸುತ್ತಿದೆ ಯಾಕೆಗೆ ಸುಪ್ರಭಾತವ ಬಯಸಿರಿ. ಆತ್ಮೀಯ ಸ್ವಾಗತ ಎಂ ಕೆ ಕಿಂಗ್ ಅವರೇ. ಲೈಕ್ ಡನ್ ಅಂತ ಹೇಳ್ತಿದ್ರಿ. ಶುಭ ಸಂಜೆ ಅಮ್ಮ ಅಂತ ಹೇಳ್ತಿದ್ರಿ. ಕಾಫಿ ಆಯ್ತಾ? ಹಾ, ಟೀ ಆಯ್ತು, ಅರ್ಧ ಗಂಟೆ ಆಯ್ತು. ಮಂಗಳೂರು ಸಮುದ್ರ ತೀರದ ಒಂದು ನೋಟ. ಹಾಯ್ ಸ್ನೇಹಿತರೆ, ಬನ್ನಿ ಮೆಸೇಜ್ ಮಾಡಿ ಒಂದು ಲೈಕ್ ಕೊಡಿ ಅಂತಿದ್ದಾರೆ. ಹಾ, ಸಮುದ್ರ ತೀರದ ಒಂದು ನೋಟವನ್ನ, ಇದರ ಶಬ್ದವನ್ನ ನಿಮ್ಗೆ ಕೇಳಿಸೋಣ ಅಂತ ಹೇಳಿ ಸಂಜೆ ಒಂದು ಸ್ವಲ್ಪ ಹೊತ್ತು ಲೈವ್ ಮಾಡೋಣ ಅಂತ ಹೇಳಿ ಬಂದೆ. ಹೇಗಿದ್ದೀರಿ ಎಂ ಕೆ ಕಿಂಗ್ ಅವರೇ, ಎಂ ಎಚ್ ಕಿಂಗ್ ಅವರೇ? ನಿಮ್ದು ಕಾಫಿ ಆಯ್ತಾ? ಆತ್ಮೀಯ ಸ್ವಾಗತ ನನ್ನ ನೇರ ಪ್ರಸಾರಕ್ಕೆ. ಹೇಗಿದ್ದೀರಿ? ಅಮ್ಮ ಅಮ್ಮ ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ. ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು ಎಂ ಎಚ್ ಕಿಂಗ್ ಅವರೇ. ನಿಮ್ದು ಕಾಫಿ ಆಯ್ತಾ? ಬಹಳ ಚೆನ್ನಾಗಿದೆ ಸಂಜೆಯ ಸಮುದ್ರ ತೀರ. ನಾವು ಬಯಲುಸೀಮೆಯವರು, ನಮಗೆ ನಿಸರ್ಗ ಅನ್ನೋದು ಅಪರೂಪ, ಸಮುದ್ರ ತೀರ ಮತ್ತಷ್ಟು ಅಪರೂಪ. ಹಾಗಾಗಿ ಸಮುದ್ರ ತೀರ ಎಲ್ಲಾದ್ರೂ ಸಿಕ್ಕರೆ, ಇಲ್ಲೇನಾದ್ರೂ ಫಂಕ್ಷನ್ಗಳಾದ್ರೆ ಕರೆದ್ರೆ ಸಾಕು ಅಂತ ಹೇಳಿ ಓಡೋಡ್ ಬಂದ್ಬಿಡ್ತೀವಿ. ಹಾಗಾಗಿ ಮಂಗಳೂರಲ್ಲಿ ಒಂದ್ ಮದ್ವೆ ಇತ್ತು, ಬಂದಿದ್ದೆ. ಹಾ ಸ್ನೇಹಿತರೆ, ಬನ್ನಿ, ಒಂದು ಪ್ಲೇಟ್ ದೋಸೆ ತಗೊಂಡ್ರೆ ಚಟ್ನಿ ಸಾಂಬಾರ್ ತುಂಗಾ ನದಿ ನೀರು ಫ್ರೀ ಇರುತ್ತೆ. ತುಂಗಾ ತೀರದವ್ರ ನೀವು? ತುಂಗ ತುಂಗಾ ತೀರ ರಾಘವೇಂದ್ರ ಸ್ವಾಮಿಗಳದು. ಹೌದು ಮಾತಿದೆ. ತುಂಗಾ ತೀರ ನಿವಾಸಿನಿ ಶೃಂಗೇರಿ. ತುಂಗೆ ತೀರದಲ್ಲಿ ಆ ಶಾರದಾಂಬೆ ಸಹ ನೆಲೆಸಿದಾಳೆ. ರಾಯರಿದ್ದಾರೆ. ಸೂಪರ್ ಸೂಪರ್ ಅಂತಿದ್ದಾರೆ. ಅಮ್ಮ ನಾನು ರಾಜದ. ಹೌದಾ ಹೌದಾ ಗುಂಡು ಗುಂಡುನಾ? ದಾವಣಗೆರೆ ಗುಂಡು. ಹೇಗಿದ್ದೀರಿ ಗುಂಡು? ಎಂ ಕೆ ಕಿಂಗ್ ಅಂದ್ರೆ ನೀವೇನಾ? ನಾನು ಬಹಳ ದಿನ ಆಯ್ತಲ್ಲ ಲೈವ್ ಮಾಡಿ, ತುಂಬಾ ದಿನಗಳಾಯ್ತು. ಸೂಪರ್ ಅಮ್ಮ ಅಂತಿದ್ದಾರೆ. ಹಾ, ಹೇಗಿದ್ದೀರಿ ಆ, ಗುಂಡು ಅವರೇ, ಹೇಗಿದ್ದೀರಿ? ದಾವಣಗೆರೆ ಆ, ನಾನು ಹೋಗ್ತಾ ಇರ್ತೀನಿ ಆಗಾಗ ದಾವಣಗೆರೆ ಕಡೆ, ಚಿತ್ರದುರ್ಗ ದಾವಣಗೆರೆಯಲ್ಲೆಲ್ಲ. ಹೌದು ಅಮ್ಮ ಅಂತಿದ್ದಾರೆ. ತ್ರಿವೇಣಿ ಅವ್ರ ಮನೆಗೆ ಹೋಗ್ ಬಂದೆ ನಾನು ಗುಂಡು, ನೀವು ಬರ್ಲೇ ಇಲ್ಲ. ಸಿಂಚನ ಶ್ರಾವ್ಯ ಹಾ ಲೈವ್ ಮಾಡ್ತಾರೆ ಆ ಸಿಂಚನ ಅವರು ಅವಾಗವಾಗ. ಆ ಒಂದೆರಡು ಬಾರಿ ಹೋಗಿದ್ದೆ ನಾನು ಸಹ. ಮೋನ ಆಯ್ತಾ ನಿಮ್ದು? ಆ, ಗುಂಡೋರೆ ಮೋನ ಆಯ್ತಾ? ಇಲ್ಲಿ ಇಷ್ಟೊತ್ತಾದ್ರೂ ಇನ್ನು ಕತ್ಲೆನೇ ಆಗಿಲ್ಲ ನೋಡಿ, ಎಷ್ಟು ಬೆಳಕಿದೆ. ಆ ಶಿವು ನೋಡಿರಲ್ಲ ಬಹುಶಃ. ಆ, ಬೆಂಗಳೂರಲ್ಲಿ ಇಷ್ಟೊತ್ತಿಗೆ ತುಂಬಾ ಕತ್ಲಾಗಿರುತ್ತೆ. ಹಾ ಇಲ್ಲಿ ನೋಡಿ ಎಷ್ಟು ಬೆಳಕಿದೆ. ಹೌದು ಅಮ್ಮ, ಹಾ ತುಂಬಾ ಬೆಳಕಿದೆ ನೋಡಿ. ಹತ್ತತ್ರ ಏಳು ಗಂಟೆ ಆಗ್ತಾ ಇದೆ, ಆದ್ರೂ ಅಷ್ಟು ಬೆಳಕಿದೆ. ಶಬ್ದ ಕೇಳಿಸ್ಕೊಳ್ಳೋದೇ ಒಂದ್ ಖುಷಿ. ಇದು ಮಂಗಳೂರು ಹತ್ರ ಬೀಚು, ಸಮುದ್ರ ತೀರ. ಸ್ಪಂದನ ಬಂದ್ರು ಚನ್ನಪಟ್ಟಣ ಹಾಯ್ ಅಂತ ಹೇಳಿ. ಆತ್ಮೀಯ ಸ್ವಾಗತ ಸ್ಪಂದನ, ಸೂಪರ್ ಅಂತಿದ್ದಾರೆ. ಹಾ ಸ್ಪಂದನ ಅವರೇ, ನನ್ನ ನೇರ ಪ್ರಸಾರಕ್ಕೆ ಆತ್ಮೀಯ ಸ್ವಾಗತ. ಇದು ಮಂಗಳೂರು ಸಮೀಪ ಸಮುದ್ರ ತೀರ, ಅರಬ್ಬಿ ಸಮುದ್ರದ್ದು. ಆ, ನಾನು ಒಂದು ಮದ್ವೆಗೋಸ್ಕರ ಬಂದಿದ್ದೆ, ಹಾಗೆ ಇವತ್ತು ಇಲ್ಲಿ ಸಮುದ್ರ ತೀರನ ನೋಡೋಣ ಅಂತ ಹೇಳಿ ಉಳಿದಿದ್ದೇವೆ ಇಲ್ಲಿ. ಅಲ್ಲಿಂದಲೇ ಒಂದು ದೃಶ್ಯ ನಿಮ್ಮೆಲ್ಲರಿಗೋಸ್ಕರ. ಕಾಫಿ ಆಯ್ತಾ ಸ್ಪಂದನ?
ಅದು ಭೋರ್ಗರೆಯುವ ಶಬ್ದ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇದೆ. ಗಾಳಿ. ಅಮ್ಮ ನಾನು ನೀವು ಹೋಗಿ, ಹಾ ಹೋಗಿ ಬನ್ನಿ. ಧನ್ಯವಾದಗಳು ಗುಂಡು ಅವರೇ, ಇಷ್ಟು ಹೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಹೋಗಿ ಬನ್ನಿ, ಕೆಲ್ಸಗಳಿರುತ್ತೆ. ಸ್ಪಂದನ, ಕಾಫಿ ಆಯ್ತಾ? ಆಯ್ತು ಆಯ್ತು ಗುಂಡು, ಹೋಗಿ ಬನ್ನಿ. ದೂರ ಬೆಟ್ಟದ ಮೇಲೆ ತೇಲುವ ಬಿಳಿಯ ಮೋಡವ ನೋಡಿರಿ, ದೂರ ಬೆಟ್ಟದ ಮೇಲೆ ತೇಲುವ ಬಿಳಿಯ ಮೋಡವ ನೋಡಿರಿ, ಅದನ್ನೇ ಹೋಲುತ್ತಂತೆ ತೇಲುತ್ತ ದೋಣಿಯಾಟವ ನಾಡಿರಿ, ನೋಡಿ ಮೋಡಣದ ದಿಗಂತದಿ ಮೂಡುವೆನ್ನಿನ ಮೈಸಿರಿ, ರಂಜಿಸುತ್ತಿದೆ ಚೆಲುವೆಯಾಕೆಗೆ ಸುಪ್ರಭಾತವ ಬಯಸಿರಿ, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ಹಾ ಹಾ ಹಾ.
ಎಲ್ಲಿ ಹೋಗುವಿರಿ ಇಲ್ಲಿ ಮೋಡಗಳೇ, ನಾಲ್ಕು ಹನಿಯ ಚೆಲ್ಲಿ. ಎಲ್ಲಿ ಹೋಗುವಿರಿ ಇಲ್ಲಿ ಮೋಡಗಳೇ, ನಾಲ್ಕು ಹನಿಯ ಚೆಲ್ಲಿ. ಸ್ವಲ್ಪ ದೂರ ಮೇಲೇರುವ ಬಂಗಾರ, ಯಾವ ಹರಿಹರ ಹರಿಹರ ನಮಸ್ಕಾರ.